ಕಟ್ಟಡ ಕಾರ್ಮಿಕರು 5 ಫ್ಲೋರ್ 6 ಫ್ಲೋರ್ ಅಂತರದಲ್ಲಿ ನಿಂತ್ಕೊಳ್ತಾರೆ. ನಾನು ಒಬ್ಬ ಕಟ್ಟಡ ಕಾರ್ಮಿಕ, ನಿಂತ್ಕೊಂಡು ಅಲ್ಲಿಂದ ಕೆಲಸ ಮಾಡುವಾಗ ಬಿದ್ದು ಸತ್ರ ಕೂಡ ಯಾರು ಬಂದು ನೋಡೋರಿಲ್ಲ.
ಇದರಲ್ಲಿ ಅತ್ಯಂತ ಹೆಚ್ಚು ಬೋಗಸ್ ಕಾರ್ಡ್ಗಳು ನಿರ್ಮಾಣ ಆಗಿದೆ. ಅದೇ ಕೋವಿಡ್ ನಂತರದಲ್ಲಿ ಇದು ವ್ಯಾಪಕವಾಗಿ ಜಾಸ್ತಿ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಕಾರ್ಮಿಕ ಇಲಾಖೆನೇ.
ನಾವು ಸರ್ಕಾರ ನಂಬ್ಕೊಂತಾನೆ ಕೆಲಸ ಮಾಡ್ತೀವಿ. ಸರ್ಕಾರ ಹಿಂಗೆ ಮಾಡಿದ್ರೆ, ನಮ್ಮ ಬಡವ್ರ ಮೇಲೆ ಹಿಂಗೆ ಮಾಡಿದ್ರೆ ನಾವು ಎಲ್ಲಿ ಹೋಗೋದು?
ಸ್ಕಾಲರ್ಶಿಪ್ ದಯವಿಟ್ಟು SSP portal ಕೊಡಬೇಡ್ದು. ನಮಗೆ ಸಪ್ರೇಟ್ ಈಗ ಕಾರ್ಮಿಕರಿಗಂತ ಒಂದು ವೆಬ್ಸೈಟ್ ಮಾಡಿದ್ದೀರಲ್ಲ, ಆ ವೆಬ್ಸೈಟಲ್ಲೇ ಸ್ಕಾಲರ್ಶಿಪ್ ಕೊಡಬೇಕು.
ಕಟ್ಟಡ ಕಾರ್ಮಿಕರು ಕಾನೂನು ಬಂದು 1996 ಬಂದರೂ ಕೂಡ ಇವತ್ತುವರೆಗೂ ಆ ಕಾನೂನು ಜಾರಿ ಮಾಡೋಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ, ಸರ್ಕಾರ ಕೈಯಲ್ಲಿ. ಯಾಕೆ ಅಂದರೆ ಕಟ್ಟಡ ಕಾರ್ಮಿಕರು 5 ಫ್ಲೋರ್ 6 ಫ್ಲೋರ್ ಅಂತರದಲ್ಲಿ ನಿಂತ್ಕೊಳ್ತಾರೆ. ನಾನು ಒಬ್ಬ ಕಟ್ಟಡ ಕಾರ್ಮಿಕ, ನಿಂತ್ಕೊಂಡು ಅಲ್ಲಿಂದ ಕೆಲಸ ಮಾಡುವಾಗ ಬಿದ್ದು ಸತ್ರ ಕೂಡ ಯಾರು ಬಂದು ನೋಡೋರಿಲ್ಲ. ಮಕ್ಕಳು ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಿದ್ರೆ ಇವತ್ತವರೆಗೂ ಅರ್ಜಿ ಹಾಕೋದನ್ನೇ ತಿರಸ್ಕರಿಸ್ತಾರೆ. ಆದರೆ ಕಟ್ಟಡ ಕಾರ್ಮಿಕರಿಗೆ ಬರುವಂಥ ಕಿಟ್ಗಳು, ಲ್ಯಾಪ್ಟಾಪ್ಗಳು ಇಂಥದ್ದು ಖರೀದಿ ಮಾಡಿ ಅನೇಕರಿಗೆ ಅನಿಸ್ತಾರೆ. ನಿಜವಾಗಿ ಕಟ್ಟಡ ಕಾರ್ಮಿಕರಿಗೆ ಅದಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಕಟ್ಟಡ ಕಾರ್ಮಿಕರ ನೋವು ಅಲುವಲ್ಲಿ ಮಳೆ, ಬಿಸಿಲು, ಗಾಳಿಯಲ್ಲಿ ಮಾಡಿಕೊಂಡು ಕೆಲಸ ಮಾಡ್ತಾ ಇರೋಂಥ ಕಾರ್ಮಿಕರಿಗೆ ಯಾರಿಗೂ ಬೆನಿಫಿಟ್ ಸಿಗ್ತಾ ಇಲ್ಲ. ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಹೋರಾಟದಲ್ಲಿ ಬಂದಿರೋಂಥ ಎಲ್ಲರೂ ಹೇಳ್ತಾ ಇರೋದು ಇದು ಏನು ಅಂದರೆ, ನಾವು ಇದನ್ನ ಪರಿಹಾರ ಕೊಡಲಿಲ್ಲ ಅಂದರೆ ಮುಖ್ಯಮಂತ್ರಿ ಮನೆ ಚಲೋ ಮಾಡೇ ಮಾಡ್ತೀವಿ.
ನಮಗೇನು ಅಷ್ಟೇ ಸೌಲಭ್ಯ ಏನು ಅಷ್ಟೇ ಸಿಗ್ತಾ ಇಲ್ಲ. ನಮಗೆ ಒಂದು ಸ್ಕಾಲರ್ಶಿಪ್ ಆಗಲಿ, ಒಂದು ಬೆನಿಫಿಟ್ಸ್ ಏನೇ ಆಗಲಿ ಎಲ್ಲ ಅವರೇ ಇದು ಮಾಡ್ತಾರೆ. ನಮಗೇನಂತೂ ಕೊಡ್ತಾ ಇಲ್ಲ. ಇಲ್ಲಿ ಕಾರ್ಡುಗಳು ಅಷ್ಟೇ, ನಮಗೆ ಏನು ಅಷ್ಟೇ ಸರ್ವರ್ ಕಾರ್ಯ ಇದು ಮಾಡಿದ್ರೆ ಸರ್ವರ್ ಇಲ್ಲ, ಬೋರ್ಡಲ್ಲಿ ಮಾತಾಡಿ ಅಲ್ಲೋಗಿ ಇಲ್ಲೋಗಿ ಅಂತ ಏನಾನ ಒಂದು ಇದು ಎತ್ಕೊಂಡೋದ್ರೆ ಫಸ್ಟ್ ಮೇನ್ ಬೋರ್ಡಲ್ಲಿ ಮಾತಾಡಿ, ನಮ್ಗೆ ಗೊತ್ತಿಲ್ಲ ಹಂಗಿಂಗಂತ ಅಧಿಕಾರಿಗಳು ಹೇಳ್ತಾರೆ. ಅಲ್ಲಿ ನಮ್ಗೆ ಯಾಕಂದ್ರೆ ಅದೆಲ್ಲ ಸ್ವಲ್ಪ ಸೌಲಭ್ಯಗಳು ನಮಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಇದು ಮಾಡ್ತೀರಿ. ಇನ್ನೊಂದು ಏನಂದರೆ ಸ್ಕಾಲರ್ಶಿಪ್ಗೆ ಈಗ ಮುಂಚೆ ಹೋದ ವರ್ಷ ಬಂದು 3,500 4,000 ಹಂಗೆ ಒಬ್ಬೊಬ್ರು ಹುಡುಗರಿಗಿದ್ರು. ಅದರಲ್ಲೂ ಕೂಡ ಅರ್ಧಕ್ಕೆ ಅರ್ಧ ನಮಗೆ ಇದು ಮಾಡಿಬಿಟ್ಟವ್ರೆ. ಈಗ ಒಂದನೇ ಕ್ಲಾಸ್ ಮಗುಗೆ 1,000 ರೂಪಾಯಿ 1,500 ರೂಪಾಯಿ ಕೊಡ್ತಾ ಇದ್ದಾರೆ. ಮುಂಚೆ ಹೋದ ವರ್ಷ ನಮ್ಮ ಮಗಳಿಗೆ 1,300 ರೂಪಾಯಿ 3,000 ರೂಪಾಯಿ ನಾವು ಕೊಟ್ಟರು. ಈ ಸಲ 3,600 ರೂಪಾಯಿ ನಾವು ಕೊಟ್ಟರು. ಈ ಸಲ ನೋಡಿದ್ರೆ 1,500 ರೂಪಾಯಿ ಬಂದವ್ರಿಗೆಲ್ಲನೂ ಹಿಂಗೆ ಇದು ಮಾಡ್ತಾ ಇದ್ರೆ ಇದಲ್ಲ. ಅದಕ್ಕೆ ಇವತ್ತು CM ಮನೆ ಚಲೋ ಅಂತೇಳಿ ಇದು ಮಾಡಿದ್ರಿ. ಇಲ್ಲಾಂದ್ರೆ ನಾವು ಗ್ಯಾರಂಟಿ ಕನ್ಫರ್ಮ್ CM ಮನೆ ಚಲೋ ಮಾಡೋದು ಅಂತೂ ಗ್ಯಾರಂಟಿನೇ.
ನಮ್ಮ ಫ್ರೆಂಡ್ ಅದಾರ ಹೊನ್ನೂರು ಸ್ವಾಮಿ ಅಂತ, ಕುಂಬಾರ ಹೊನ್ನೂರು ಸ್ವಾಮಿ ಅಂತ, ಅವರು ಸಾವಿರ ಮೇಲೆ ಕೆಳಗೆ ಬಿದ್ದಾರೆ. ಅವ್ರನ್ನ ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿದ ಮೇಲೆ ಅವ್ರು ಅಲ್ಲೇ ತೋರ್ಸ್ಕೊಂಡು 1 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ ಅಮೌಂಟ್ ಇಟ್ಟು ತೋರ್ಸ್ಕೊಂಡು ಬಂದರು. ಬಂದ ಮೇಲೆ ಅದನ್ನ ಪೆನ್ಷನ್ ಇದು ಏನೋ ಕಾಲು ಮುರಿದೈತೆ ನೋಡಬೇಕು, ಅವ್ರಿಗೆಲ್ಲ ದುಡ್ಡು ಕೊಡ್ಬೇಕಂತಂದರೆ ಇಲ್ಲ, ಆ ಆಸ್ಪತ್ರೆ ತೋರ್ಸಂದ್ರಿ ಈ ಆಸ್ಪತ್ರೆ ತೋರ್ಸಿದ್ರಿ ಅಂತ ನೆಪ ಹೇಳಕತ್ತಾರೆ. ಯಾವ ಆಸ್ಪತ್ರೆ ತೋರ್ಸಿದ್ರಿ ಅಂತ ಮೊದಲು ನಮಗೆ ಮಾಹಿತಿ ತಿಳಿಸ್ಬೇಕಾಯ್ತು, ತಿಳಿಸಿಲ್ಲ. ಹಂಗಾಗಿ ಅದನ್ನ ಅವ್ರದ್ದು ಏನಂಬುದು ಸ್ವಲ್ಪ ನೀವು ನಮ್ಮ ಬೈಕಿಗೆ ತರ್ಬೇಕಂದು ನಾವು ಕೇಳ್ಕೊಳ್ತೇವೆ. ಆಮೇಲೆ ನಮ್ಮ ದೇವಲಾಪುರದಾಗಲ್ಲ, ಕಂಪ್ಲಿ ತಾಲೂಕು, ಬಳ್ಳಾರಿ ಜಿಲ್ಲೆ, ಕರ್ನಾಟಕ ರಾಜ್ಯದಾಗ ಸ್ಕಾಲರ್ಶಿಪ್ನೆಲ್ಲ ಬಂದ್ ಮಾಡಿದ್ದಾರೆ. ಎಲ್ಲರಿಗೆ ಸ್ಕಾಲರ್ಶಿಪ್ ಕೊಡ್ಬೇಕಂತ ಕೇಳ್ಕೊಳ್ತೇವೆ. ಆಮೇಲೆ ಈಗೇನು ಉದಾಹರಣೆ ಹೇಳ್ತಾರೆ, ರಿನ್ಯೂವಲ್ಗೆ ಇಲ್ಲ ಕಾರ್ಡ್ಗಳು. ನೆಕ್ಸ್ಟ್ ಆಮೇಲೆ ಗೋಡೆ ಕಟ್ಟೋರ್ ಮನೆ ಸಣ್ಣದಂತ ಹೇಳಿದ್ರು ಭಾಷಣದಾಗಲ್ಲಿ. ಹಾಗಾಗಿ ನಮ್ಮ ಕಟ್ಟಡ ಕಾರ್ಮಿಕರು ಏನಿದ್ದಾರೆ ಅವರಿಗೆಲ್ಲ ಮನೆಗಳು ಇಲ್ಲ. ಆದಷ್ಟು ಜನ, ಭಾಳ ಜನಕ್ಕೆ ಮನೆಗಳು ಇಲ್ಲ. ಆ ಮನೆಗಳಿಗೆ ಆಶ್ರಯ ಮನೆ ಅಂತಂದು ಒಂದು 3 ಲಕ್ಷ 4 ಲಕ್ಷದ್ದು ಅಮೌಂಟ್ ಹಾಕಿ ಜಾಗ ಇಲ್ಲದವರಿಗೆ ಜಾಗ ಕೊಟ್ಟು, ಮನೆ ಇಲ್ದವ್ರಿಗೆ ಮನೆ ಕಟ್ಸ್ಕೊಡ್ಬೇಕು. ಅದು ಒಂದು ಏನಾಗ್ತಂದ್ರೆ ನಿಮ್ಮಿಂದ ನಮಗೆ ಒಂದು ಸಹಾಯಧನ ಕೊಟ್ಟಂಗೆ ಆಗ್ತದೆ.
ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ಕೊಟ್ರೆ ಎಲ್ಲಿ ಬರ್ತದೆ? ಕೆಲವರು ಬೋಕಸ್ ಅಂತಾರೆ, ಹಂಗೆ ಹೇಳ್ತಾರೆ. ಆಫೀಸಲ್ಲಿ ಹೋದರೆ ಅದು ಅವ್ರು ಹೇಳ್ತಾರೆ ಬಂದ್ಬಿಟ್ಟು ಬೋರ್ಡಿಂದ ಬರಬೇಕು, ಬೋರ್ಡಿಂದ ಬರ್ಬೇಕಂತಾರೆ. ಇವಾಗ ನಾವು ಧೈರ್ಯವಾಗಿ ಹೆಂಗೆ ಕೆಲಸ ಮಾಡೋದು ಸ್ವಾಮಿ? ನಾವು ಮೇಲೆ ಹತ್ಬಿಟ್ಟು ಕೆಲಸ ಮಾಡ್ತೀವಿ, ಕರ್ನ ಹಿಡ್ಕೊಂಡು ಕೆಲಸ ಮಾಡ್ತೀವಿ, ಸುತ್ತಿ ತಗೊಂಡು ಕೆಲಸ ಮಾಡ್ತಾರೆ. ಅವರೆಲ್ಲ ಹೆಂಗೆ ಧೈರ್ಯವಾಗಿರ್ಬೇಕಾಗತ್ತೆ? ನಾವು ಸರ್ಕಾರ ನಂಬ್ಕೊಂತಾನೆ ಕೆಲಸ ಮಾಡ್ತೀವಿ. ಸರ್ಕಾರ ಹಿಂಗೆ ಮಾಡಿದ್ರೆ, ನಮ್ಮ ಬಡವ್ರ ಮೇಲೆ ಹಿಂಗೆ ಮಾಡಿದ್ರೆ ನಾವು ಎಲ್ಲಿ ಹೋಗೋದು? ಯಾರೋ ಕೇಳೋದು? ನಾವು ಬಡವರು ಹೊಟ್ಟೆ ಮೇಲೆ ಹೊಡಿತಾರಲ್ಲ.
ಮುಖ್ಯವಾಗಿ ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ 2007ರಿಂದ ಏನು ಆರಂಭವಾಗಿದೆ, ಇದರಲ್ಲಿ ಅತ್ಯಂತ ಹೆಚ್ಚು ಬೋಗಸ್ ಕಾರ್ಡ್ಗಳು ನಿರ್ಮಾಣ ಆಗಿದೆ. ಅದೇ ಕೋವಿಡ್ ನಂತರದಲ್ಲಿ ಇದು ವ್ಯಾಪಕವಾಗಿ ಜಾಸ್ತಿ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಕಾರ್ಮಿಕ ಇಲಾಖೆನೇ. ಪ್ರತಿಯೊಂದು ಕಾರ್ಡನ್ನು ಕೊಡಬೇಕಾಗಿರ್ತಕ್ಕಂಥದ್ದು, ಅದು ಅನುಮೋದನೆ ಮಾಡಬೇಕಾಗಿರ್ತಕ್ಕಂಥದ್ದು ಇವತ್ತು ಕಾರ್ಮಿಕ ಇಲಾಖೆ. ಕಾರ್ಮಿಕ ಇಲಾಖೆನೇ ಎಗ್ಗಿಲ್ದೇನೆ ಇವತ್ತು ಡೂಪ್ಲಿಕೇಟ್ ಕಾರ್ಡ್ಗಳನ್ನು, ನಕಲು ಕಾರ್ಡ್ಗಳನ್ನು ಸೃಷ್ಟಿ ಮಾಡಿದೆ. ಸೃಷ್ಟಿ ಮಾಡೋದ್ರ ಜೊತೆಗೆ ಇವತ್ತು ಅದಕ್ಕೆ ಪರಿಹಾರ ಮತ್ತು ಅದಕ್ಕೆ ಪರಿಹಾರ ಕಂಡುಹಿಡ್ಕೋಬೇಕಾದಂಥ ಕಾರ್ಮಿಕ ಇಲಾಖೆನೇ ಸಹ ಇವತ್ತು ಕಣ್ಮುಚ್ಚಿ ಕುಂತಿದೆ. ಕಣ್ಮುಚ್ಚಿ ಕುಂತಿರೋದಲ್ದೇ ಇವತ್ತು 6,500 ಕೋಟಿ ಹಣವನ್ನು ಭ್ರಷ್ಟಾಚಾರ ಮಾಡಿ ನುಂಗಾಕಿದೆ. ಈ ನುಂಗಾಕೋದ್ರ ಮುಖಾಂತರ ಇವತ್ತು ಕಲ್ಯಾಣ ಮಂಡಳಿಯಲ್ಲಿ ಇರ್ತಕ್ಕಂಥ ಇನ್ನೂ 6,500 ಕೋಟಿ ಹಣವನ್ನು ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಹ ಲೂಟಿ ಮಾಡೋದಕ್ಕೆ ಮುಂದೆ ಬಂದಿದೆ. ಇವತ್ತು ಕಿಟ್ಗಳ ಹೆಸರಲ್ಲಿ ಹಣವನ್ನು ನುಂಗ್ತಾ ಇದೆ. DBT ಮುಖಾಂತರ ಕೊಡಬೇಕಾದಂಥ ಹಣಗಳನ್ನು ತಡೆ ಹಿಡಿತಾ ಇದೆ. ಇನ್ನೊಂದು ಕಡೆ ಕಟ್ಟಡ ಕಾರ್ಮಿಕರಿಗೆ ಮನೆ ಕಟ್ಟಕ್ಕೆ ಸಹಾಯಧನ ಕೊಡಬೇಕು, ಅದನ್ನು ಸುಮಾರು ಅರ್ಜಿಗಳನ್ನು ಹಾಕಿದ್ವಿ 2007ರಿಂದ, ಒಂದು ಅರ್ಜಿಗಳನ್ನು ಸಹ ಸ್ಯಾಂಕ್ಷನ್ ಮಾಡ್ತಾ ಇಲ್ಲ. ಅದೇ ಅಟ್ ಎ ಟೈಮು ಏನು ಸ್ಲಮ್ ಬೋರ್ಡ್ಗಳಿದೆ, 400 ಕೋಟಿ 500 ಕೋಟಿ ಹಣವನ್ನು ಕೊಡ್ತಾ ಇದೆ. ಆದರೆ ನೈಜ ಕಾರ್ಮಿಕರು ಮನೆ ಕಟ್ಕೊಳ್ತಕ್ಕಂಥ ಬಡ ಕಾರ್ಮಿಕರಿಗೆ ಕನಿಷ್ಠ ಒಂದು 2-2 ಲಕ್ಷ ಸಹಾಯಧನ ಕೊಟ್ಟರೆ ಇವತ್ತು ಅದರಿಂದ ನಿಜವಾದಂಥ ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಒತ್ತಾಯ ಮಾಡ್ತೀವಿ.
ಹೆಲ್ತ್ ಕಿಟ್ಟು ಕೊಡ್ತಾ ಇದ್ದಾರೆ, ಅದು ಯಾರು ಯೂಸ್ ಮಾಡ್ತಾ ಇಲ್ಲ, ಬಿಸಾಕ್ತಾ ಇದ್ದಾರೆ. ತುಂಬ ಅದು ಆಯುರ್ವೇದಿಕ್ ಅವು ಇವು ಕೊಡ್ತಾ ಇದ್ದಾರೆ, ಅದನ್ನ ಯಾರು ಯೂಸ್ ಮಾಡ ತಗೊಂಡು ಹೋಗ್ತಾ ಇದ್ದಾರೆ, ಎತ್ತು ಬಿಸಾಕ್ತಾ ಇದ್ದಾರೆ. ಅದಕ್ಕೆ ನಮಗೆ ಇವೆಲ್ಲ ಬೇಕಾಗಿಲ್ಲ. ನಮಗೇನು ಬೇಕು? ಸ್ಕಾಲರ್ಶಿಪ್ ಬೇಕು ನಮ್ಮ ಮಕ್ಕಳಿಗೆ. ಎಜುಕೇಷನು ಚೆನ್ನಾಗಿ ಮಾಡಿಸ್ಬೇಕು ಅಂತಿದ್ರೆ ಸ್ಕಾಲರ್ಶಿಪ್ ಎಲ್ಲ ಕಮ್ಮಿ ಮಾಡಿಸಿದ್ದಾರೆ, ಮದುವೆದು ಎಲ್ಲ ನಿಲ್ಸಾಕಿದ್ದಾರೆ. ಆಮೇಲೆ ಆಕ್ಸಿಡೆಂಟ್ ಕೇಸುಗಳು ಮತ್ತು ಇದು ಮಕ್ಕಳದು ಮದುವೆಗಳದ್ದು ಅದೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ನಮಗೆ ಸ್ಕಾಲರ್ಶಿಪ್ಗಳದ್ದೇ ಕೊಡ್ತಾ ಇಲ್ಲ, ನಾವೇನು ಮಾಡೋಕ್ಕಾಗ್ತೈತೆ ಅಲ್ವಾ? ಅದಕ್ಕೋಸ್ಕರ ನಾವು ಇಲ್ಲಿ ಧರಣಿ ಮಾಡ್ತಾ ಇದ್ದೀರಿ.
ಕಾರ್ಮಿಕರಿಗೆ ಈ ಹೆಲ್ತ್ ವಿಷಯದಲ್ಲಿ ಹಾಸ್ಪಿಟ್ಲ್ ಸೇರಿಕೊಂಡ್ರೆ ಹಣ ನಾವು ಕಟ್ಬಿಟ್ಟು ಆಮೇಲೆ ಕ್ಲೈಮ್ ಮಾಡುವಂಥದ್ದಿದೆ. ಕಾರ್ಮಿಕರಿಗೆ ಹಣ ಹೊಂಚೋಕ್ಕಾಗಲ್ಲ, ಯಾಕಂದರೆ ಲಕ್ಷಗಟ್ಟಲೆ ಬಿಲ್ ಆಗಿರುತ್ತೆ. ಅದನ್ನು ನಾವು ಖರ್ಚು ಮಾಡಿ ಆ ನಂತರದಲ್ಲಿ ಹಣ ತಗೊಳ್ಳೋದು ತುಂಬ ಕಷ್ಟ ಆಗ್ತಾ ಇದೆ. ಇದನ್ನು ನಿಜ ಈಗ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಅಂತ ಹೇಳಿದ್ರೆ, ನೇರವಾಗಿ ಹಾಸ್ಪಿಟ್ಲಿಗೆ ಕಾರ್ಮಿಕರು ಸೇರ್ಕೊಂಡಾಗ ನೇರವಾಗಿ ಹಣ ಬರುವಂಥ ಒಂದು ವ್ಯವಸ್ಥೆನ ಈ ಕಾರ್ಮಿಕರ ಇಲಾಖೆ ಮಾಡಬೇಕು. ಈಗಾಗಲೇ ಸಾಕಷ್ಟು ಜನ ಮಾತಾಡಿದ್ದಾರೆ ಈ ಕಾರ್ಮಿಕರ ಇಲಾಖೆಯ ಭ್ರಷ್ಟಾಚಾರಗಳ ಬಗ್ಗೆ. ಮತ್ತೆ ನಮ್ಮ ಏನು ಈಗ ಕಾರ್ಮಿಕರ ಕಾರ್ಡ್ಗಳನ್ನು ತೆಗಿತಿದ್ದೀವಿ ಅಂತ ಹೇಳಿ ನಿಜವಾದ ಕಾರ್ಮಿಕರದ ಕಾರ್ಡ್ಗಳನ್ನು ತೆಗಿತಾ ಇದ್ದಾರೆ. ಅದರಲ್ಲಿ ಮಕ್ಕಳ ವಿದ್ಯಾರ್ಥಿ ವೇತನ ಬರಬೇಕಾದ್ರೆ ಆ ಕಾರ್ಮಿಕರ ಕಾರ್ಡು ಚಾಲ್ತಿಯಲ್ಲಿರಬೇಕು. ಆ ಚಾಲ್ತಿಯಲ್ಲಿ ಈಗಿರಲ್ಲ. ಕೆಲವೊಂದು ಟೈಮು ಅದು ಈಗ ಆಲ್ರೆಡಿ ತೆಗೆದಿದ್ದಾರೆ. ಕಾರ್ಮಿಕರು, ನಿಜವಾದ ಕಾರ್ಮಿಕರು ಆಫೀಸಿಗೆ ಹೋಗಿ ಆದಮೇಲೆ ಅದು ನೀವು ಕಾರ್ಮಿಕರು ಹೌದಾ ಅಂತೇಳಿ ಆವಾಗ ಕಾರ್ಡನ್ನು ಮತ್ತೆ ಚಾಲ್ತಿಯಲ್ಲಿ ತರ್ತಾ ಇದ್ದಾರೆ. ಇದು ಪರಿಶೀಲನೆಗೆ ಹೋಗಲ್ಲ. ಇದು ದೊಡ್ಡ ಅನ್ಯಾಯ ಅಂತ ಕಾರ್ಮಿಕರಿಗೆ ಮಾಡ್ತಿರೋ ದೊಡ್ಡ ಅನ್ಯಾಯ ಇದು.
ಲೇಬರ್ ಆಫೀಸಿಂದ ಏನು ಉಪಯೋಗನೂ ಇಲ್ಲ, ಉಪಯೋಗ ಸಿಗ್ತಾನೆ ಇಲ್ಲ. ಬಡವರು ನಾವು ಎಲ್ಲಿ ಈಗ ಮದುವೆ ಮಾಡ್ಬೇಕಂದ್ರೆ 3 ಲಕ್ಷ ಬೇಕು, 5 ಲಕ್ಷ ರೂಪಾಯಿ ಬೇಕು. ನಾವು ಬೇರೆ ಹೆಣ್ಮಕ್ಳು ನಾವು ಎಲ್ಲಿಂದ ತಂದು ಮಾಡಬೇಕು? ಇದರಿಂದ ಸೌಲಭ್ಯ ಸಿಗುತ್ತಂತೆಲ್ಲ ನಾವು ಮಾಡೋದು. ಒಂದ್ಸರಿ ಕಾಲು ಮುರ್ಕೊಂಡಿತ್ತು, 3 ಅಪ್ಟಿಯರಿಂದ ಕೆಳಗೆ ಬಿದ್ದಿದ್ದೆ, ಕಾಲು ಮುರ್ಕೊಂಡಿತ್ತು, ಅವಾಗೂ ಏನೂ ಸಿಗ್ಲಿಲ್ಲ.
2007ರಲ್ಲಿ ನಮಗೆ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ ಆಯಿತು. ಮಂಡಳಿ ಆದಮೇಲೆ ಇಟ್ಟಿದ್ದೇ 2 ಕೋಟಿ ಸರ್ಕಾರದಿಂದ. ಆದರೆ ಈಗ ಅಲ್ಲಿ 14,000 ಕೋಟಿ ಹತ್ತತ್ರ ಆಗಿತ್ತು ಸೆಸ್ ಹಣದಿಂದ, ಮೆಟ್ರೋ ಇರೋದ್ರಿಂದ ಆಯಿತು. ಅವಾಗ ಹಿಂದಿನ ಸರ್ಕಾರ BJP ಇದ್ದಂಥ ಸರ್ಕಾರ 6,500 ಕೋಟಿನ ಖಾಲಿ ಮಾಡಿದೆ. ಬರೇ ಏನು ನಾವು ಕೇಳಿದ್ವಿ ರೇಷನ್ ಕಿಟ್ ಯಾವಾಗ ಲಾಕ್ಡೌನ್ ಸಮಯದಲ್ಲಿ ಕೇಳಿದ್ವಿ, ಆಗ ತಿನ್ನಕ್ಕೆ ಅನ್ನ ಇರಲಿಲ್ಲ, ಕೇಳಿದ್ವಿ. ಅವ್ರು ಅದನ್ನೇ ಒಂದು ವೃತ್ತಿ ದಂಧೆ ಮಾಡ್ಕೊಂಡು ಶಾಸಕರುಗಳ ಮುಖಾಂತರ ಕಿಟ್ಗಳನ್ನ ಹಂಚಿಬಿಟ್ರು. ಅವ್ರಿಗೆ ಬೇಕಾದ ಫೇವರ್ ಇರೋರಿಗೆಲ್ಲ ಅವ್ರು ವೋಟರ್ಸ್ಗೆ ಹಂಚಿದ್ರು ಹೊರತು ಕಟ್ಟಡ ಕಾರ್ಮಿಕರಿಗೆ ಕೊಡಲಿಲ್ದಾಗ ನಾವು ಚಿತ್ರದುರ್ಗದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಜಡ್ಜಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ. ಇದನ್ನು ಮಾಡಿದ ಪ್ರಭಾವಕ್ಕೋಸ್ಕರ ನಮಗೆ ಅವರೇ ಜಡ್ಜರೇ ಸಂಘಟನೆಗಳಿಗೆ ಕೊಡ್ರಿ ಸಂಘಟನೆ ಮುಖಾಂತರ ಅಂದರು. ಆಗ ಸಂಘಟನೆಗಳ ಮುಖಾಂತರ ರೇಷನ್ ಕಿಟ್ಗಳು ಕ್ಲೀನಾಗಿ ತಲುಪಿದ್ವು. ಆದರೆ ಅದನ್ನೇ ಒಂದು ದಂಧೆ ಮಾಡ್ಕೊಂಬಿಟ್ಟು ಶಿವರಾಮ್ ಹೆಬ್ಬಾರವರು ರೇಷನ್ ಕಿಟ್ಗಳು ಏನೇನು ಬೇರೆ ಬೇರೆ ಕಿಟ್ಗಳೆಲ್ಲ ಖರೀದಿ ಮಾಡು, 1,000 ರೂಪಾಯಿ ಇರೋ ಕಿಟ್ಗಳನ್ನ 3-3 ಸಾವಿರ ರೂಪಾಯಿ ಕೋಟಿಂಗ್ ಮಾಡಿ ಖರೀದಿ ಮಾಡಿದ್ದಾರೆ. ಅದರಿಂದ 6,500 ಕೋಟಿ ಖಾಲಿ ಆಯಿತು. ಆದರೆ ಅದನ್ನು ಕಟ್ಟಡ ಕಾರ್ಮಿಕರಿಗೆ ನೇರವಾಗಿ ಹಣ ಕೊಡ್ರಿ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಮಾಡಿರೋದು. ಆಮೇಲೆ ಮೆಡಿಕಲ್ದು ಮಾಡಿದ್ರು ಅವರು. ಅವಾಗ ಮಾಡಿದಾಗ ಏನಾಯಿತು, ಬರೀ ಬೋಗಸ್ ಕಾರ್ಡ್ಗಳದ್ದು ಮಾತ್ರ ತಪಾಸಣೆಗಳದು ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಆಗಲಿಲ್ಲ. ಅದು ಅಲ್ಲಿ ಸಾವಿರಾರು ಕೋಟಿ ಅದನ್ನು ಹಣ ನುಂಗಾಕಿದ್ರು. ಈಗ ಅದನ್ನೇ ದಾರಿ ಹಿರಿಯಕ್ಕನ ಮಂದಿ ಚಾಳಿಗೆಲ್ಲ ಮನೆ ಮಂದಿಗೆಲ್ಲ ಅಂತೇಳಿ ಸಂತೋಷ್ ಲಾಡ್ ಅವರು ಅದೇ ಮಾಡ್ತಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 8 ಕೇಂದ್ರ ಕಟ್ಟಡ ಕಾರ್ಮಿಕ ಸಂಘಟನೆಗಳು ಮತ್ತು ಸುಮಾರು 30-40 ಸ್ವತಂತ್ರವಾದಂಥ ಒಂದು ಕಾರ್ಮಿಕ ಸಂಘಟನೆಗಳು, ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳು ಇವತ್ತು ಮುಖ್ಯಮಂತ್ರಿ ಮನೆ ಚಲೋ ಅನ್ನೋಂಥ ಕಾರ್ಯಕ್ರಮವನ್ನು ನಡೆಸಿದ್ವಿ. ಮುಖ್ಯವಾಗಿ ಬೇಡಿಕೆ ಇರ್ತಕ್ಕಂಥದ್ದು ಒಂದು, ಶೈಕ್ಷಣಿಕ ಧನ ಸಹಾಯವನ್ನು ಕಡಿತ ಮಾಡಿದ್ದಾರೆ. ಆ ಶೈಕ್ಷಣಿಕ ಧನ ಸಹಾಯವನ್ನು ವಾಪಸ್ ಹೆಚ್ಚು ಮಾಡಬೇಕು ಅನ್ನೋಂಥದ್ದು ನಮ್ಮ ಪ್ರಮುಖವಾದ ಬೇಡಿಕೆ. ಉನ್ನತ ಶಿಕ್ಷಣಕ್ಕೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನೋಂಥದ್ದು ನಮ್ಮ ಬೇಡಿಕೆ. ಎರಡನೇದು, ಕಲ್ಯಾಣ ಮಂಡಳಿಯನ್ನು ಪುನರ್ರಚನೆ ಮಾಡಿದ್ದಾರೆ. ಅಲ್ಲಿ ತಮ್ಮ ರಾಜಕೀಯ ಬೆಂಬಲಿಗರನ್ನು ಅದನ್ನು ಸೇರಿಸಿದ್ದಾರೆ. ಕಲ್ಯಾಣ ಮಂಡಳಿಯ ಕಾನೂನು ಬರೋದಕ್ಕೂ ನಾವು ಹೋರಾಟ ಮಾಡಿದ್ದೀವಿ, ಮಂಡಳಿ ರಚನೆ ಆಗೋಕ್ಕೆ ಹೋರಾಟ ಮಾಡಿದ್ದೀವಿ, ಕಾರ್ಮಿಕರನ್ನು ಸಂಘಟನೆ ಮಾಡೋದಕ್ಕೆ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳಿಗೆ ಅದರ ಆದ್ಯತೆ ಕೊಡಬೇಕು ಅನ್ನೋಂಥ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಹಾಗೆ ಪಿಂಚಣಿ ವಿಚಾರದಲ್ಲಿ ಪಿಂಚಣಿಯಲ್ಲಿ ಹಲವಾರು ಒಂದು ಅರ್ಜಿಗಳನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. 10-20 ವರ್ಷದಿಂದ ದುಡಿದಂಥ ಕಾರ್ಮಿಕರಿಗೆ ಅರ್ಜಿ ಪಿಂಚಣಿಯನ್ನು ರಿಜೆಕ್ಟ್ ಮಾಡೋಂಥದ್ದು ಸರಿಯಲ್ಲ ಅನ್ನೋಂಥದ್ದು. ಹಾಗಾಗಿ ಅವತ್ತು ಆಧಾರ್ ಕಾರ್ಡ್ ಇರಲಿಲ್ಲ ನೋಂದಣಿ ಮಾಡಬೇಕಾದ್ರೆ, ಇವತ್ತು ಆಧಾರ್ ಕಾರ್ಡ್ ಇದೆ. ಆದರೆ ಇವತ್ತು ಆಧಾರ್ ಕಾರ್ಡನ್ನು ಇಟ್ಕೊಂಡು ಅವ್ರನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಅದು ಸರಿಯಲ್ಲ. ಹಾಗಾಗಿನೇ ಹಳೇ ದಾಖಲಾತಿಗಳನ್ನು ಪರಿಶೀಲಿಸಿ ಪಿಂಚಣಿ ಕೊಡಬೇಕು ಅನ್ನೋಂಥದ್ದು. ಮತ್ತು ಪಿಂಚಣಿಗೆ ಮಿತಿಯನ್ನು ತೆಗೆದುಹಾಕಬೇಕು, 60 ವರ್ಷದ ಮೇಲೆ ಅವ್ನು ಯಾವ ಬೇಕಾದ್ರೂ ಹಾಕ್ಬೋದು ಅನ್ನೋಂಥ ಒಂದು ಮಿತಿ. ಎರಡನೇದು, ಪಿಂಚಣಿ ಅರ್ಜಿ ಹಾಕಿದರೆ 6 ತಿಂಗಳ ನಂತರ, ವರ್ಷದ ನಂತರ ಕೊಡ್ತಾರೆ. ಆದರೆ 60 ವರ್ಷ ಆದ ತಕ್ಷಣ ಪಿಂಚಣಿ ಅವನಿಗೆ ಕೊಡೋಕ್ಕಾಗಬೇಕು ಅನ್ನೋಂಥದ್ದು. ಹಾಗೆ ಮನೆ ಸಮಸ್ಯೆ ಇದೆ, ಆಮೇಲೆ ಬೇರೆ ಬೇರೆ ವೈದ್ಯಕೀಯ ಸಮಸ್ಯೆಗಳಿದ್ದಾವೆ. ಹಲವಾರು ಟೆಂಡರ್ಗಳನ್ನು ಮಾಡೋದ್ರ ಮೂಲಕ ಇವತ್ತು ಖಾಸಗಿ ಹಾಸ್ಪಿಟ್ಲ್ಗಳಿಗೆ, ಖಾಸಗಿ ವ್ಯಕ್ತಿಗಳಿಗೆ ಅವರು ಇವತ್ತು ಕೋಟ್ಯಾಂತರ ರೂಪಾಯಿ ದಾರಿ ಎರೀತಾ ಇದ್ದಾರೆ. ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ನಿಧಿ ಅದು ಕಟ್ಟಡ ಕಾರ್ಮಿಕರಿಗೋಸ್ಕರನೇ ಅದು ಉಪಯೋಗ ಆಗಬೇಕು ಅನ್ನೋಂಥದ್ದು ನಮ್ಮ ಪ್ರಮುಖವಾದ ಬೇಡಿಕೆ. ಈ ಎಲ್ಲ ಬೇಡಿಕೆಗಳ ಬಗ್ಗೆ ಕಳೆದ 1.5 ತಿಂಗಳಿಂದ ಪ್ರಚಾರ ನಡೆಸಿ ಇವತ್ತೊಂದು ಬೃಹತ್ ಮುಖ್ಯಮಂತ್ರಿ ಮನೆ ಚಲೋ ಅಂತ ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತು ಮಂಡಳಿ CEO ಅವರು ಆಗಸ್ಟ್ 1ನೇ ತಾರೀಕು ಕೂಡ ಮೀಟಿಂಗ್ ಮಾಡಿದ್ದಾರೆ. ಇವತ್ತು ಕೂಡ ಮೀಟಿಂಗು ಅವರು ಬಂದು ಆ ವಿವರಗಳನ್ನು ಹೇಳಿದ್ದಾರೆ. ಹಾಗೆಯೇ ಇವತ್ತು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಇವತ್ತು ಆಗಸ್ಟ್ 30ನೇ ತಾರೀಕು ಅವರು ಮೀಟಿಂಗನ್ನು ನಿಗದಿ ಮಾಡಿದ್ದಾರೆ. ಆ ಮೀಟಿಂಗಿನ ನಂತರದಲ್ಲೂ ಕೂಡ ಅವರು ಹೇಗೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದನ್ನು ತೀರ್ಮಾನ ಮಾಡಿ ಮುಂದಿನ ಒಂದು ನಡೆಯನ್ನು ನಾವು ತೀರ್ಮಾನ ಮಾಡ್ತೀವಿ. ಸೊ ಹಾಗಾಗಿ ಈ ಹೋರಾಟದಲ್ಲಿ ಭಾಗವಹಿಸಿದಂಥ ಎಲ್ಲ ಕಾರ್ಮಿಕರಿಗೂ ಕೂಡ ಸಮನ್ವಯ ಸಮಿತಿ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.